ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಇಪ್ಪತ್ತ್ಮೂರನೆಯ ಭಾನುವಾರದಂದು ಧರ್ಮಸಭೆಯು ನಮ್ಮನ್ನು ದಾಸತ್ವದಿಂದ ಪುತ್ರತ್ವಕ್ಕೆ ಎಂಬ ವಿಷಯವ ಕುರಿತು ಚಿಂತಿಸಲು ಆಹ್ವಾನಿಸುತ್ತದೆ. ನಮ್ಮ ಪ್ರಶ್ನೆ, ನಾನು ನನಗಾಗಿ ಜೀವಿಸುತ್ತಿದ್ದೇನೆಯೇ ಅಥವಾ ನಾನು ಯೇಸುವಿಗಾಗಿ ಜೀವಿಸುತ್ತಿದ್ದೇನೆಯೇ ಎಂದು. ಇಂದು ವಾಚನಗಳ ಎರಡು ಚಿತ್ರಣಗಳು ನಮ್ಮ ಹೃದಯಗಳನ್ನು ಆಳವಾಗಿ ಸ್ಪರ್ಶಿಸುತ್ತವೆ: ಮಣ್ಣಿನ ಗುಡಾರ ಮತ್ತು ಶಿಲುಬೆ. ಮೊದಲನೆಯದು ನಮ್ಮ ದುರ್ಬಲತೆಯನ್ನು ತೋರಿಸುತ್ತದೆ, ಆದರೆ ಎರಡನೆಯದು ಪರಿಹಾರವನ್ನು ಒದಗಿಸುತ್ತದೆ. ಇವೆರಡು ನಾವು ನಮ್ಮನ್ನು ತ್ಯಜಿಸಿ ದೇವರ ಸುಜ್ಞಾನ ಮತ್ತು ಯೇಸುವಿನ ಶಿಷ್ಯತ್ವವನ್ನು ಸ್ವೀಕರಿಸಲು ಆಹ್ವಾನಿಸುತ್ತವೆ. ಇದಕ್ಕಾಗಿ ನಾವು ದಾಸತ್ವದಿಂದ ಪುತ್ರತ್ವಕ್ಕೆ ಎಂಬ ವಿಷಯದ ಮೇಲೆ ಗಮನಹರಿಸೋಣ. ಇಂದು ಪವಿತ್ರ ಗ್ರಂಥವು ದುರ್ಬಲತೆಯಿಂದ ಸಬಲಕ್ಕೆ, ಗುಲಾಮಗಿರಿಯಿಂದ ಸಾತ್ರ ಸ್ವಾತಂತ್ರ್ಯಕ್ಕೆ ನಮ್ಮ ಪಯಣ ಬೆಳೆಸಲು ಉತ್ತೇಜಿಸುತ್ತದೆ. ಅಂದರೆ ಕ್ರಿಸ್ತನೊಂದಿಗೆ ಶಿಷ್ಯತ್ವದ ಪರ್ವತವನ್ನು ಹತ್ತಲು, ನಮ್ಮ ಆಸೆಗಳೆಂಬ ಭಾರವನ್ನು ಬಿಟ್ಟು ಬಿಡಲು ವಾಚನಗಳು ನಮಗೆ ಸವಾಲನ್ನು ನೀಡುತ್ತಿವೆ. ಒಬ್ಬ ಯುವ ಪರ್ವತಾರೋಹಿ ಒಮ್ಮೆ ಒಂದು ದೊಡ್ಡ ಶಿಖರದ ತುದಿಯನ್ನು ತಲುಪುವ ಕನಸು ಕಂಡಿದ್ದ. ಕಣಿವೆಯಿಂದ ಶಿಖರವು ಸುಂದರವಾಗಿ ಸೂರ್ಯನ ಬೆಳಕಿನಲ್ಲಿ ತೇಲುವಂತಿತ್ತು. ಆದರೆ ಮಾರ್ಗವು ಕಡಿದಾದ ಮತ್ತು ಬಂಡೆಗಳಿಂದ ತುಂಬಿತ್ತು. ಏರಲು ಉತ್ಸುಕನಾಗಿದ್ದ ಅವನು ತನಗೆ ಬೇಕಾದ ಎಲ್ಲವನ್ನು ಗಂಟು ಕಟ್ಟಿಕೊಂಡನು. ಬಟ್ಟೆ, ಆಹಾರ, ಉಪಕರಣಗಳು, ಅವನು ಬಿಡಲು ಒಲ್ಲದ ಸಂಪತ್ತುಗಳು. ಆದರೆ ಅವನು ಏರುತ್ತಿದ್ದಂತೆ ಹೊರೆಯನ್ನು ಅವನಿಂದ ಸಹಿಸಲಾಗಲಿಲ್ಲ. ಅವನ ಪಾದಗಳು ಜಾರಿದವು, ಅವನು ಉಸಿರಾಟ ಅವನ ಉಸಿರಾಟವು ಭಾರವಾಯಿತು ಮತ್ತು ಅಂತಿಮವಾಗಿ ಅವನು ಕುಸಿದು ಬಿದ್ದನು. ಆಗ ಒಬ್ಬ ಅನುಭವಿ ಮಾರ್ಗದರ್ಶಿ ಕಾಣಿಸಿಕೊಂಡು, ನೀನು ಶಿಖರವನ್ನು ತಲುಪಲು ಬಯಸಿದರೆ ನಿನ್ನನ್ನು ಭಾರವಾಗಿಸುವುದನ್ನು ನೀನು ಮೊದಲು ಬಿಟ್ಟು ಬಿಡಬೇಕು. ಅಗತ್ಯವಾದುದನ್ನು ಮಾತ್ರ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು. ಸಹೋದರ ಸಹೋದರಿಯರೇ, ನಮ್ಮ ವಿಶ್ವಾಸದ ಪಯಣವು ಈ ಪರ್ವತಾರೋಹಿಯಂತೆಯೇ ಇದೆ. ಶಿಖರದ ತುದಿ ಕ್ರಿಸ್ತನೊಂದಿಗಿನ ನಮ್ಮ ಜೀವನ. ಅದನ್ನು ತಲುಪಲು ನಾವು ಏನನ್ನು ಹೊತ್ತುಕೊಳ್ಳಬೇಕು ಮತ್ತು ಏನನ್ನು ಬಿಡಬೇಕು ಎಂಬುದನ್ನು ನಿರ್ಧರಿಸಬೇಕು. ಇಂದಿನ ವಾಚನಗಳು ಅದನ್ನು ಹೇಗೆ ಮಾಡಬೇಕೆಂದು ನಮಗೆ ತೋರಿಸುತ್ತದೆ. ಸುಜ್ಞಾನದ ಗ್ರಂಥವು ನಮಗೆ ತಿಳಿಸುವ ಹಾಗೆ ನಾವು ಮಣ್ಣಿನ ಗುಡಾರಗಳಂತೆ. ನಮ್ಮ ಸ್ಥಿತಿ ದುರ್ಬಲ, ಅಸ್ಥಿರ, ಪರ್ವತಾರೋಹಿಯಂತೆ. ನಾವು ನಮ್ಮ ಸ್ವಂತ ಬಲದಿಂದ ಏರಲು ಸಾಧ್ಯವಿಲ್ಲ. ಆದರೆ ದೇವರ ಸುಜ್ಞಾನವು ಮತ್ತು ದೈವಾತ್ಮವು ನಮ್ಮ ಹೆಜ್ಜೆಗಳನ್ನು ಸ್ಥಿರಗೊಳಿಸುತ್ತದೆ, ನಮ್ಮ ಮಾರ್ಗಗಳನ್ನು ನೇರಗೊಳಿಸುತ್ತದೆ ಮತ್ತು ನಮ್ಮ ದೌರ್ಬಲ್ಯವನ್ನು ಬಲಪಡಿಸುತ್ತದೆ.
ಫಿಲೆಮೋನನಿಗೆ ಬರೆದ ಪತ್ರದಲ್ಲಿ ಪೌಲನು ಓಡಿಹೋದ ಗುಲಾಮನಾದ ಒನೇಸಿಮನನ್ನು ಪ್ರಸ್ತುತಪಡಿಸುತ್ತದೆ. ಸಮಾಜಕ್ಕೆ ಅವನು ಹೇಡಿಯು, ನಿಷ್ಪ್ರಯೋಜಕನು ಮತ್ತು ಅಪರಾಧಿಯೂ ಆಗಿದ್ದಾನೆ. ಆದರೆ ಪೌಲನ ಪಿತೃವಾತ್ಸಲ್ಯ ಅವನನ್ನು ಗುಲಾಮನಾಗಿ ಅಲ್ಲ, ಬದಲಾಗಿ ಪ್ರಭುವಿನಲ್ಲಿ ಸಹೋದರನಾಗಿ ಹಿಂತಿರುಗಿಸಲಾಗುತ್ತದೆ. ಅವನ ಸರಪಳಿಗಳು ತೆಗೆಯಲ್ಪಡುತ್ತವೆ. ತನ್ನ ಭಾರವಾದ ಅನಾವಶ್ಯಕ ಹೊರೆಯನ್ನು ಬೀಳಿಸುವ ಪರ್ವತಾರೋಹಿಯಂತೆ ಒನೇಸಿಮನು ಸಹೋದರನಾಗಿ, ಪುತ್ರನಾಗಿ ನಡೆಯಲು ಮುಕ್ತನಾಗುತ್ತಾನೆ ಮತ್ತು ಅವನ ಯಜಮಾನ ಫಿಲೋಮನನಿಗೆ ಹಿಂತಿರುಗಿಸಲ್ಪಡುತ್ತಾನೆ. ಕೊನೆಗೆ ಲೂಕರ ಶುಭ ಸಂದೇಶದಲ್ಲಿ ಯೇಸು ಸ್ಪಷ್ಟವಾಗಿ ತಿಳಿಸುವುದೇನೆಂದರೆ, ನೀವು ನನ್ನನ್ನು ಅನುಸರಿಸಲು ಬಯಸಿದರೆ ನೀವು ಕುಟುಂಬಕ್ಕಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸಬೇಕು, ನಿಮ್ಮ ಶಿಲುಬೆಯನ್ನು ಹೊತ್ತುಕೊಳ್ಳಬೇಕು ಮತ್ತು ನಿಮ್ಮ ಆಸ್ತಿಪಾಸ್ತಿಯನ್ನು ತ್ಯಜಿಸಬೇಕು ಎಂದು. ಪ್ರಯಾಣದ ಮೊದಲು ವೆಚ್ಚವನ್ನು ಪರ್ವತಾರೋಹಿ ಎಣಿಸುವಂತೆಯೇ ಶಿಷ್ಯತ್ವಕ್ಕೆ ಸಂಪೂರ್ಣ ಬದ್ಧತೆಯ ಅಗತ್ಯವಿದೆ. ಯೇಸುವಿನೊಂದಿಗೆ ನಿಜವಾದ ಶಿಖರವನ್ನು ಹತ್ತುವುದು ಎಂದರೆ ನಮ್ಮನ್ನು ಹಿಡಿದಿಟ್ಟುಕೊಳ್ಳುವ ಮತ್ತು ಗುಲಾಮಗಿರಿಗೆ ತಳ್ಳುವ ಬಾಂಧವ್ಯಗಳನ್ನು ಬಿಟ್ಟು ಬಿಡುವುದು. ಅಂದರೆ ಆ ಹೊರೆಗಳು ಯಾವುವು? ಕೆಲವರಿಗೆ ದೇವರ ಕರೆ ಮತ್ತು ಸೇವೆಗಿಂತ ಕುಟುಂಬ ಸಂಬಂಧಗಳು ಹೆಚ್ಚಾಗಿರುತ್ತವೆ. ಇತರರಿಗೆ ಅಹಂಕಾರ, ಸ್ವಯಂ ಸಾಂತ್ವನಕ್ಕೆ ಅಂಟಿಕೊಂಡಿರುತ್ತಾರೆ. ಅನೇಕರಿಗೆ ಆಸ್ತಿಪಾಸ್ತಿಗಳು ನಮ್ಮನ್ನು ಶಾಶ್ವತ ಜೀವನದಿಂದ ದೂರವಿಡುತ್ತವೆ. ಇವು ನಾವು ದೈವತ್ವದ ಶಿಖರವನ್ನು ತಲುಪದಂತೆ ತಡೆಯುವ ಚೀಲಗಳಾಗಿರುತ್ತವೆ. ಈ ಭಾನುವಾರದ ಆಹ್ವಾನ ಸ್ಪಷ್ಟವಾಗಿದೆ. ಯೇಸು ನಮ್ಮ ಮಾರ್ಗದರ್ಶಿ. ಆತನು ನಮ್ಮನ್ನು ಆತನೊಂದಿಗೆ ಸೇರಲು ಕರೆಯುತ್ತಾನೆ. ಗುಲಾಮಗಿರಿಯಿಂದ ಪುತ್ರತ್ವಕ್ಕೆ, ಹೊರೆಯಿಂದ ದೈವ ಸ್ವಾಧೀನಕ್ಕೆ, ದೌರ್ಬಲ್ಯದಿಂದ ಸ್ವಾತಂತ್ರ್ಯಕ್ಕೆ. ಒನೇಸಿಮನಂತೆ ನಮ್ಮ ಹಿಂದಿನ ಸರಪಳಿಗಳನ್ನು ಕಳಚೋಣ. ಪೌಲನಂತೆ ಶಿಷ್ಯತ್ವದ ಬದ್ಧತೆಯನ್ನು ಸ್ವೀಕರಿಸೋಣ. ನಿಜವಾದ ಪರ್ವತಾರೋಹಿಗಳಂತೆ ನಮ್ಮ ಶಿಲುಬೆಗಳನ್ನು ಹೆಗಲಿಗೆ ಹಾಕೋಣ. ನಮ್ಮನ್ನು ತಳ್ಳಿ ಹಾಕುವ ಹೊರೆಗಳಾಗಿ ಅಲ್ಲ, ಬದಲಾಗಿ ನಮ್ಮನ್ನು ಕ್ರಿಸ್ತನ ಹತ್ತಿರಕ್ಕೆ ಕೊಂಡೊಯ್ಯುವ ಮೆಟ್ಟಲುಗಳಾಗಿ. ಆದ್ದರಿಂದ ನಮ್ಮನ್ನು ತಡೆಹಿಡುವುದನ್ನು ಬದಿಗಿಟ್ಟು ಕ್ರಿಸ್ತನೊಂದಿಗೆ ಶಿಷ್ಯತ್ವದ ಹಾದಿಯನ್ನು ಏರೋಣ. ನಾವು ಕೇಳಬೇಕಾಗಿರುವುದು, ಯೇಸುವನ್ನು ಮುಕ್ತವಾಗಿ ಹಿಂಬಾಲಿಸಲು ನಾನು ಏನನ್ನು ತ್ಯಜಿಸಬೇಕು ಎಂದು. ನಮ್ಮ ಪ್ರಭು ನಮ್ಮ ಮಾರ್ಗದರ್ಶಕರು ಎಂದು ನಾವು ಗಾಢವಾಗಿ ನಂಬಿದರೆ ಆತನು ನಮ್ಮನ್ನು ದೈವ ದೈವಿ ಜೀವನದ ಶಿಖರಕ್ಕೆ ಕರೆದೊಯ್ಯುತ್ತಾನೆ ಮತ್ತು ಸ್ವರ್ಗ ಸಾಮ್ರಾಜ್ಯಕ್ಕೆ ನಮ್ಮನ್ನು ಬಾಧ್ಯಸ್ಥರನ್ನಾಗಿ ಮಾಡುತ್ತಾನೆ. ಅದಕ್ಕಾಗಿ ಎಲ್ಲವನ್ನು ತ್ಯಜಿಸಲು ಸಿದ್ಧ ಎಂಬುದು ನಮ್ಮ ನಿಲುವಾಗಿರಬೇಕು. ಈ ಪ್ರೇರಣೆ ನಮ್ಮ ಮುಂದಿನ ನಮ್ಮ ಮುಂದಿರುವ ಯೇಸುವಿನ ಮಂದೆಯಾಗಿ ನಮ್ಮನ್ನು ಸಾಗಿಸಲಿ ಎಂದು ಆಶಿಸುತ್ತೇನೆ. ನಿಮ್ಮೆಲ್ಲರಿಗೂ ಭಾನುವಾರದ ಶುಭಾಶಯಗಳು ಮತ್ತು ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ನನ್ನ ಧನ್ಯವಾದಗಳು.